ನೋಡ್ತಾ ಇದ್ವಿ ನೋಡ್ತಾ ಇದ್ವಿ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ನಿಮ್ಗೆ ಯಾರು ಚೆನ್ನಾಗಿ ಆಡ್ತಿದ್ರೆ, ಚೆನ್ನಾಗಿ ಆಡ್ತಿಲ್ಲ ಅನ್ಸುತ್ತೆ?
ನಮಗೆ gillinata ಚೆನ್ನಾಗ್ ಆಡ್ತಾ ಇದ್ದಾರೆ.
ಹಾ,
ಆಮೇಲೆ ಧನುಷ್ ಕೂಡ ಚೆನ್ನಾಗ್ ಆಡ್ತಿದ್ದಾರೆ. ಇನ್ನೊಂದ್ ಸ್ವಲ್ಪ ಇಂಪ್ರೂವ್ ಆಗ್ಬೇಕು ಅವರು.
ಇಂಪ್ರೂವ್ಮೆಂಟ್ ಆಗ್ಬೇಕು. ಬೇರೆ?
ಬೇರೆ ಅಂದ್ರೆ ಅಶ್ವಿನಿಗೌಡ ಚೆನ್ನಾಗ್ ಆಡ್ತಿದ್ದಾರೆ, ಆದ್ರೆ ಜಗಳ ಇರೋದ್ರಿಂದ ಅವ್ರು ಕಂಡ್ರೆ ಸ್ವಲ್ಪ ಇರಿಟೇಷನ್ ಆಗುತ್ತೆ.
ಹಾ, ಏನ್ ಜಗಳ ಆಡ್ತಾರೆ? ಆಟ ಅಂದ್ರೆ ಗೆಲ್ಬೇಕು ಅಂದ್ರೆ ಜಗಳ ಆಡ್ಲೇಬೇಕು
ಹಾಗಂತ ಜಗಳ ಆಡ್ಕೊಂಡ್ ಗೆಲ್ಬಾರ್ದಲ್ವಾ ಸರ್?
ಅಲ್ಲ, ಎಲ್ಲ ಒಟ್ಟಿನಲ್ಲಿ ಗೆದ್ದು ಗೆಲ್ಬೇಕು.
ಜಗಳ ಹೆಂಗೆ ಅಂತ ಗೆಲ್ಲಕ್ಕಾಗುತ್ತಾ? ವ್ಯಕ್ತಿತ್ವಗಳ ಆಟ ಅಂದ್ಮೇಲೆ ವ್ಯಕ್ತಿಗಳ ಪರವಾಗಿ ಅದ್ ಯಾವ ರೀತಿ ಆಟ ಇರುತ್ತೆ ಆ ತರ ಆಟ ಆಡ್ಬೇಕು. ಅದ್ ಬಿಟ್ಬಿಟ್ಟು ಜಗಳ ಆಡ್ಕೊಂಡೆ ಅದನ್ನೇ ಗೆದ್ರೆ ಚೆನ್ನಾಗಿರುತ್ತೆ ಅದು? ಅವ್ರು ಏನಿದ್ದಾರೆ ಅದನ್ನ ತೋರ್ಸ್ಬೇಕು. ಅದ್ ಬಿಟ್ಟು ಹೊರಗಡೆ ನೋಡಿದ್ರೆ ಹುಡುಗಿಯರಿಗೆ ಸಪೋರ್ಟ್ ಮಾಡೋದು ಇದೆಲ್ಲ ಮಾಡ್ತಾರೆ. ಹುಡುಗಿಯರ ಹತ್ರನೇ ಜಗಳ ಮಾಡ್ಕೊಂಡಿದ್ರೆ ಅವರು
ಅಂದ್ರೆ ಅವ್ರು ಹೋರಾಟಗಾರರಾಗಿದ್ದು ಹೊರಗಡೆ ಹುಡುಗರಿಗೋಸ್ಕರ ಇದ್ ಮಾಡ್ತಿದ್ರು.
ಎಲ್ಲದಕ್ಕೂ ಮಾಡ್ತಾರೆ, ಅದು ನ್ಯಾಯ ಪರವಾಗಿರ್ಬೇಕು. ಇವರೇ ನ್ಯಾಯನ ಇದ್ ಮಾಡ್ತಿದ್ರೆ ಒಳಗಡೆ ಒಂದು ಹೊರಗಡೆ ಒಂದು ಮಾಡ್ತಾ ಇದಾರೆ ಅವರು. ಆಟ ಚೆನ್ನಾಗ್ ಆಡ್ತಿದಾರೆ, ಆದ್ರೆ ಫುಲ್ ಡಿಸರ್ವ್ ಆಗಿಲ್ಲ ಅಲ್ಲಿ.
ಹಾ, ಅಂದ್ರೆ ಈಗ ನಿಮ್ಗೆ ಅಲ್ಲ, ನನ್ಗನ್ಸುತ್ತೆ ನಿಮ್ಗೆ ಗಿಲ್ಲಿ ಇಷ್ಟ ಆಗಿರೋದಕ್ಕೆ ಅವ್ರ ಕಾಮಿಡಿ.
ಗಿಲ್ಲಿ ಇಷ್ಟ ಅಂತ ಅಲ್ಲ, ಅವ್ರು ಮಾತಾಡೋದು ಚೆನ್ನಾಗೇ ಮಾತಾಡ್ತಾರೆ, ಆಟನೂ ಆಡ್ತಾರೆ, ಎಲ್ಲದ್ರಲ್ಲೂ ಚೆನ್ನಾಗಿದ್ದಾರೆ ಅವರು.
ಹ್ಮ್, ಅಲ್ಲ, ನನ್ಗನ್ಸುತ್ತೆ ನಿಮ್ಗೆ ಗಿಲ್ಲಿ ಕಾಮಿಡಿ ಇಷ್ಟ ಆಗಿದ್ದಕ್ಕೋಸ್ಕರ ಅಶ್ವಿನಿ ಗೌಡ ಬಂದ.
ಕಾಮಿಡಿ ಇಷ್ಟ ಅಂತ ಅಲ್ಲ, ಕಾಮಿಡಿನೇ ಇಷ್ಟ ಅಲ್ಲ ಸರ್, ನ್ಯಾಯವಾಗಿ ಮಾತಾಡ್ತಾರೆ.
ಮತ್ತೆ ನ್ಯಾಯವಾಗಿ ಯಾರು ಗಿಲ್ಲಿ ಅವರು, ಇಲ್ಲಿ ಬೇರೆ ಇನ್ಯಾರು ಕೂಡ ನ್ಯಾಯ
ಹೌದು, ಬೇರೆ ಮಾತಾಡ್ತಾರೆ ಅವರೆಲ್ಲ. ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗ್ಬೇಕು. ಅದ್ ಬಿಟ್ಬಿಟ್ಟು ಸೈಲೆಂಟ್ ಆಗಿ ಅವ್ರವ್ರ ಪಾಡಿಗೆ ಅವ್ರು ಇರ್ತಾರೆ ಅಷ್ಟೇ. ಅದ್ ಬಿಟ್ರೆ ಆಟ ಚೆನ್ನಾಗಿ.
ಈಗ ಈಗ ಅಮ್ಮ ಬಾಯಿ ತೋರ್ತಾರೆ, ಸ್ವಲ್ಪ ಜೋರ್ ಮಾತಾಡ್ತಾರೆ.
ಅದಕ್ಕೆ ಫುಲ್ ಪ್ರೋಮೋ ಅವ್ರದೇ ಬರ್ತಾ ಇದೆ ಬಾಯಿ ಇರೋದ್ರಿಂದ.
ಅಕ್ಕ, ಇವಾಗ ಅವರನ್ನ ಮಣಿಸ್ತೀನಿ, ಅವ್ರಿಗೆ ಅವಾಜ್ ಆಗ್ತೀನಿ ಅಂದ್ಬಿಟ್ಟು ಈಗ ಒಂದ್ ಮೂರ್ ಜನ ಬಂದಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದ್ದಾರೆ.
ವೈಲ್ಡ್ ಕಾರ್ಡ್ ಎಂಟ್ರಿನೇ ಇದಾರೆ. ಅವ್ರೇನು ಅವ್ರಿಗೇನಾದ್ರು ಇದ್ ಮಾಡ್ತಾರಾ ಹೆಂಗೆ ಏನಾರು ಆಗುತ್ತೆ?
ರಾತ್ರಿ ನೋಡಿದ್ರೆ ನೀವು?
ರಾತ್ರಿ ಇರ್ಲಿಲ್ಲ, ನಾವು ಸಿಗಂದೂರ್ಗ್ ಹೋಗಿ ಬಂದಿರೋದೇ ಇವತ್ತು.
ಓಕೆ ಓಕೆ. ಈಗ ರಾಘವೇಂದ್ರ ಅಂತ ಒಬ್ರು ಬಂದಿರೋ ಒಳ್ಳೆ ರಫ್ ಆಗಿ, ಅವ್ರು ಫುಲ್ ಅವಾಜ್ ಅವಾಜ್ ಆಗ್ತಿದ್ದಾರೆ. ಏನ್ ಅನ್ಸುತ್ತೆ ಈಗ? ಅದು ಅಶ್ವಿನಿ ಅವ್ರಿಗೆ ಟಾರ್ಗೆಟ್ ಮಾಡ್ತಿದ್ದಾರೆ ಅವ್ರು ಬಂದಿರೋರು.
ಅದನ್ನೇ ಇವತ್ತು.
ಆ ತರ ಬೇಕಿತ್ತ ಅವ್ರಿಗೆ?
ನೋಡೋಣ ಅವ್ರ ವ್ಯಕ್ತಿತ್ವ ಹೇಗಿದೆ ಅಂತ ನಾವು ಅವ್ರು ಬಂದ್ಮೇಲೆ ನೋಡ್ಬೋದು.
ಇವತ್ತಂತೂ ಸಖತ್ತಾಗಿದೆ. ಅಲ್ಲ, ಆ ತರದವ್ರು ಬೇಕಿತ್ತ ಬಿಗ್ ಬಾಸ್ಗೆ ಅಂತ?
ಹೌದು.
ಇರ್ಬೇಕು ಒಬ್ರಿಗೆ ಟಫ್ ಕಾಂಪಿಟೇಷನ್. ಅವ್ರೆಲ್ಲಾರುನು ನೋಡಿದ್ರೆ ಇವ್ರೊಬ್ರು ಚೆನ್ನಾಗ್ ಆಟ ಆಡ್ತಿದಾರೆ ಅಂತ ಹೊರಗಡೆ ಕಾಣಿಸುತ್ತೆ ಅಶ್ವಿನಿಗೌಡ ಅವರು. ಬಟ್ ಎಲ್ರು ಅದೇ ತರ ಚೆನ್ನಾಗ್ ಆಟ ಆಡ್ಕೊಂಡಿದ್ರೆ biggboss ಇನ್ನ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಬಟ್ ಜಗಳ ಬಿಟ್ಟು ಈಗ ಮೈಂಡ್ ಗೇಮ್ ಅಂತ ಆಡ್ಬೇಕು.
ಈ ಸರಿ
ಅದ್ ಬಿಟ್ಬಿಟ್ಟು ಸುಮ್ ಸುಮ್ನೆ ಜಗಳ ಕಾಲ್ ಕಟ್ಕೊಂಡು ಜಗಳ ಮಾಡ್ಕೊಂಡು ಹೋದ್ರೆ ಇರಿಟೇಷನ್ ಆಗುತ್ತೆ ನಮಗೆ, ನೋಡೋದಕ್ಕೂ ಬೇಜಾರಾಗುತ್ತೆ. 1 ಅವರ್ ನೋಡ್ತೀವಿ ನಾವು biggboss, ಅದ್ರಲ್ಲೂನು ಎಂಟರ್ಟೈನ್ಮೆಂಟ್ ಮತ್ತೆ ಈ ತರ ಗೇಮ್ಗಳೆಲ್ಲ ಕೊಟ್ರೆ ಚೆನ್ನಾಗಿರುತ್ತೆ ನೋಡಕ್. ಅದ್ ಬಿಟ್ಬಿಟ್ಟು ಜಗಳ, ಅವ್ರು ಮಲ್ಕೊಂಡಿದ್ದಾರೆ, ಆ ಕಾಲ್ ಚೈನ್ ಇಟ್ಕೊಂಡು ಆಟ ಆಡ್ಸೋದು, ಇದೆಲ್ಲ ಆಟನಾ ಅದು? ಅದೆಲ್ಲ ಆಟನಾ?
ಅಂದ್ರೆ biggboss ಅಲ್ಲಿ ಬರೀ ಸಣ್ಣ ಪುಟ್ಟ ಮಾಡಬಾರ್ದು, ಏನೋ ಎಂಟರ್ಟೈನ್ಮೆಂಟ್ ಮಾಡ್ಬೇಕು ಅಂತ.
ಹಾ ಹಾ ಮೈಂಡ್ ಗೇಮ್ ಈ ತರ ಎಲ್ಲ ಚೆನ್ನಾಗಿರೋದ್ ಕೊಡ್ಬೇಕು. ಅದ್ ಬಿಟ್ಬಿಟ್ಟು ಬರೀ ಜಗಳನೇ ನೋಡ್ತಿದ್ರೆ ವಾರ ಪೂರ್ತಿ ನಮ್ಗೂ ಬೋರ್ ಆಗುತ್ತೆ. ಟಿವಿ ಆಫ್ ಮಾಡ್ಕೊಂಡ್ ಮಲ್ಕೊಬೇಕು ಅನ್ಸುತ್ತೆ.
ನಿಮ್ಗೆ ತಲೆ ಬಿಸಿಯಾಗಿ ನಿಮ್ ಗಂಡನ ಜೊತೆ ನೀವು ಶುರು ಮಾಡ್ಬೇಕು ಅನ್ಸುತ್ತೆ ಜಗಳ.
ಇಲ್ಲ, ಆ ತರ ಎಲ್ಲ ಮಾಡೋಣ
ಇವ್ರು ಮಾಡ್ತಾರೆ ಅನ್ಸುತ್ತೆ, ನಗ್ತಿದ್ದಾರೆ, ಅದೆಲ್ಲ ಮಾಡಿದ್ದಾರೆ.
ನಮ್ಮ ಮನೇಲಿ ಜಗಳನೇ ಆಡಲ್ಲ ಅವ್ರು, ಪಕ್ಕದ ಮನೆಯವರೇನೆ ಕೇಳಿ.
ನಾವು.
ಅಲ್ಲ, ಹೋಲಿ ಆಯ್ತು, ನಿಮ್ಮ ಯಜಮಾನ್ರ ಜೊತೆ ನೀವು ಜಗಳ ಆಡ್ತೀರಿ ಅಂತ ಅನ್ಕೊಂಡಿದ್ದು.
ಪಾಪ.
ಒಳ್ಳೆ ಗಂಡ ಸಿಕ್ಕಿರ್ಬೇಕು ಅದಕ್ಕೆ ನಿಮ್ಗೆ.
ನಿಜ.
ಮೇಡಮ್, ಈಗ ಈ ಸಾರಿ ಯಾರು biggboss ಗೆಲ್ಬೇಕು ಅನ್ಸುತ್ತೆ?
ಒಂದು ಅದೇ ಚೆನ್ನಾಗ್ ಆಡ್ಕೊಂಡ್ ಹೋದ್ರೆ ಅಶ್ವಿನಿ ಗೆಲ್ತಾರೆ. ಬಟ್ ಈ ತರ ಬರೀ ಜಗಳ ಮಾಡ್ಕೊಂಡಿದ್ರೆ, ಅವರು ಚೆನ್ನಾಗಿ ಟಾಸ್ಕ್ ಎಲ್ಲ ಮಾಡ್ತಾರೆ, ಬಟ್ ಜಗಳ ಒಂದ್ ಇಷ್ಟ ಆಗ್ತಾ ಇಲ್ಲ.
ಹಾ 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 ಜಗಳ
ಅವ್ರು ಇರ್ಬೇಕು, ಅಶ್ವಿನಿ ಅವ್ರು ಇರ್ಬೇಕು.
ಕೊನೆವರೆಗೂ ಇರ್ಬೇಕಾ?
ಇರ್ಬೇಕು ಅಂತಂದ್ರೆ ಈ ತರ ಜಗಳ ಮಾಡ್ಕೊಂಡಿರ್ಬಾರ್ದು.
ಹಾ ಹಾ
ಗೇಮ್ ಎಲ್ಲ ಆಡೋದ್ ನೋಡಿದ್ರೆ ಅವ್ರ ಮೈಂಡ್ ಗೇಮ್ ಚೆನ್ನಾಗಿದೆ ಅನ್ಸುತ್ತೆ.
ಹಾ.
ಬಟ್ ಸುಮ್ ಸುಮ್ನೆ ಈ ತರ ಒಂದೇ ಹುಡ್ಗಿ ಮೇಲೆ ಬೇರೆಯವ್ರ ಹತ್ರ ಜಗಳ ಮಾಡ್ಲಿ.
ಏನು ಅಂದ್ರೆ ಚಿಕ್ಕ ಹುಡುಗಿ ಮೇಲೆ ಮಾತಾಡೋದು.
ಹಾ, ಬೇರೆಯವ್ರ ಹತ್ರ ಆಟ ಆಡ್ಲಿ, ಬೇರೆಯವ್ರ ಹತ್ರ ಆತರ ಎಲ್ಲ ಮಾಡ್ಲಿ, ಬೇರೆಯವ್ರ ಹತ್ರ ಕೇಳಲ್ಲಲ್ಲ.
ಹುಡುಗಿ ಜೊತೆ ಬೇಡ, ದೊಡ್ಡವ್ರ ಜೊತೆ ಜಗಳ.
ದೊಡ್ಡವ್ರ ಜೊತೆ ಮಾಡ್ಲಿ ಸರ್, ಸುಮ್ ಸುಮ್ನೆ ಜಗಳ ಮಾಡೋದ್ ಬೇಡ. ದೊಡ್ಡ ದೊಡ್ಡದಾಗ್ ಜಗಳ ಆದ್ರೆ ನೋಡ್ಬೋದು, ಈ ಚಿಕ್ಕ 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 ವಿಷಯಗಳಿಗೆ ಅದು ಇಷ್ಟ ಆಗ್ತಿಲ್ಲ.
ಅಂದ್ರೆ ಬಿಗ್ ಬಾಸ್ ಅಲ್ಲಿ ನಿಮ್ ಪ್ರಕಾರ ಜಗಳಗಳಾಡಿದ್ರೆ ನಿಮ್ಗೆ ನೋಡೋರ್ಗೆ, ವೀಕ್ಷಕರಿಗೆ ಬೇಜಾರಾಗ್ತದೆ.
ನೋಡೋರ್ಗೆ ಎನಿ ಟೈಮ್ ಜಗಳ ಇದ್ರೆ ನೋಡೋಕ್ ಇಷ್ಟ ಆಗಲ್ಲ. ಆಟ ಮೈಂಡ್ಗೆ ಮತ್ತೆ ಬೇರೆ ಬೇರೆ ತರ ಟಾಸ್ಕ್ ಗಳೆಲ್ಲ ಕೊಟ್ರೆ ನೋಡೋಕ್ ಇಷ್ಟ ಆಗುತ್ತೆ. ಅಂದ್ರೆ ಜಾಸ್ತಿ ಟಾಸ್ಕ್ ಗಳು ಕೊಡಲ್ಲ, ವಾರದಲ್ಲಿ ಒಂದ್ ಎರಡ್ ಮೂರ್ ಟಾಸ್ಕ್ ಕೊಡ್ತಾರೆ, ಆಮೇಲೆ ಬರೀ
ಅಂದ್ರೆ ಇದು ಬಿಗ್ ಬಾಸ್ ಪ್ರಾಬ್ಲಮ್ ಅನ್ಸುತ್ತೆ. ಅವ್ರಿಗೆ ಟಾಸ್ಕ್ ಕೊಡದೇ ಇರೋದ್ರಿಂದ ನೀವು ಜಗಳ ಆಡ್ತಾವ್ರೆ. ಇಲ್ಲ, ಹೇಳಿ, ನೀವು ನೋಡೋರ ಆಸ್ತಿ ಅದು, ನೋಡೋರ ಆಸ್ತಿ ಅಲ್ಲ ಬಿಗ್ ಬಾಸ್.
ಹೌದು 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 ಹೌದು.
ಹಂಗಾಗಿ
ಟಾಸ್ಕ್ ಜಾಸ್ತಿ ಕೊಟ್ರೆ ಅವ್ರಿಗೆ ನಾನ್ ಗೆಲ್ಬೇಕು, ನಾನ್ ಈ ಟಾಸ್ಕ್ ಅಲ್ಲಿ ಇದ್ ಮಾಡ್ಬೇಕು, ಅದೊಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಅದ್ಬಿಟ್ಟು ಬರೀ ವ್ಯಕ್ತಿತ್ವಗಳ ಆಟ ಅಂತ ಅಂದಾಗ ಈಗ ಟಾಸ್ಕು ಬೇಕು ಅಥವಾ ಇವ್ರ ನಿಜ ರೂಪನೂ ನಮಗ್ ಬೇಕಾಗುತ್ತೆ.
ಅಂದ್ರೆ ಇಲ್ಲಿ ಅಶ್ವಿನಿ ಅವ್ರದ್ದು ಏನು ಪ್ರಾಬ್ಲಮ್ ಇಲ್ಲ, ಬಿಗ್ ಬಾಸ್ ಪ್ರಾಬ್ಲಮ್. ಟಾಸ್ಕ್ ಕೊಡ್ತೇನೆ, ಅವ್ರು ಜಗಳ ಆಡಕ್ ಬಿಟ್ಟವ್ರೆ ಅನ್ಸುತ್ತೆ ನಿಮ್ ಪ್ರಕಾರ.
ಅಲ್ಲ, ನೈಟ್ ಎಲ್ಲ ಟಾಸ್ಕ್ ಯಾರು ಕೊಟ್ರೆ ಯಾರು ಆಡಕ್ ಇಷ್ಟಪಡ್ತಾರೆ? ನಿದ್ದೆನೂ ಬೇಕಲ್ವಾ? ಅಂದ್ರೆ ಈ ತರ ಸುಮ್ ಸುಮ್ನೆ ಚಿಕ್ಕ ಚಿಕ್ಕ ವಿಷಯಕ್ಕೆ ಒಂದೇ ಹುಡುಗಿನ ಟಾರ್ಗೆಟ್ ಮಾಡ್ತಿದ್ದಾರೆ.
ಇಲ್ಲ ಇಲ್ಲ, ನೀವು ಹೇಳೋ ಮಾತು ಸತ್ಯ. ಯಾಕಂದ್ರೆ ನೋಡುಗರ ಆಸ್ತಿನೇ ಬಿಗ್ ಬಾಸ್, ನೋಡುಗರಿಂದನೇ ಬಿಗ್ ಬಾಸ್ ನಡೆಯೋದು.
ಹೌದು.
ನಿಮ್ಗೆ ಏನ್ ಬೇಕಾದ್ರೆ ಮಾಡ್ಬೇಕು, ನೀವು ಕೇಳೋ ಹಕ್ಕಿದೆ, ತಪ್ಪೇನಲ್ಲ. ಹಂಗಾಗಿ ನೀವು ಹೇಳ್ತೀವಿ, ಕೊಡಿ ಅವ್ರಿಗೆ. ಈಗ ಅವ್ರು Charge ಆಗಿದ್ದಾರೆ, ರೀಚಾರ್ಜ್ ಆಗಿದ್ದಾರೆ ಗೊತ್ತಾಗುತ್ತೆ.
Thank you.
ನನ್ಗೆ ಅವರಷ್ಟು ಮಾತಾಡೋದ್ ಬರಲ್ಲ.
ಇಲ್ಲಿ ಮಾತಾಡ್ತೀವಿ ನೀವು ಚೆನ್ನಾಗಿ, ಮೈಕ್ ಇಟ್ಕೊಂಡೆ ಸ್ವಲ್ಪ ನರ್ವಸ್. ಬಾಯ್ ಬಾಯ್ ಬಾಯ್.
ಹಾ.